ಈ ಬುಕ್ಕಿಂದ ಖಂಡಿತವಾಗೂ ನಿಮ್ಮಲ್ಲಿ ಏನು ಸರ್ವ ರೋಗನೂ ನಿವಾರಣೆ ಆಗುತ್ತೆ, ಯಾವ ಸರ್ವ ರೋಗನೂ ನಿವಾರಣೆ ಆಗುತ್ತೆ.
ಇದನ್ನ ಪ್ಯಾಕ್ ಮಾಡಲಿಕ್ಕೆ ಸ್ವಲ್ಪ ಜನ ನಮ್ಮ ಫಾಲೋವರ್ಸ್ನ ಕರೆದಿದ್ವಿ. ಅದರಲ್ಲಿ ಇವರು ಬಂದಿದ್ದರು. ನಿಮ್ಮ ಹೆಸರು ಸರ್?
ನಾಗೇಂದ್ರ ಕುಮಾರ್ ಅಂತ.
ನಾಗೇಂದ್ರ ಕುಮಾರ್ ಅಂತೇಳಿ. ಸರ್ ನಮಸ್ಕಾರ. ಏನೇನು ನಿಮಗೆ ಪ್ರಾಬ್ಲಮ್ಗಳಿತ್ತು, ಏನೇನು ಕಡಿಮೆ ಆಯಿತು ಡ್ರಗ್ಲೆಸ್ ಟ್ರೀಟ್ಮೆಂಟ್ ಮುಖಾಂತರ ಅಂತ?
ಡ್ರಗ್ಲೆಸ್ ಟ್ರೀಟ್ಮೆಂಟ್ ಮುಖಾಂತರ ತುಂಬಾ ಅಡ್ವಾನ್ಸ್ ಆಗಿದೆ, ನನಗಂತೂ ಹೆಲ್ಪ್ ಆಗಿದೆ. ನನಗೆ ಒಲನ್ಜಾ ಪೈನ್ ಅಂದ್ಬಿಟ್ಟು two point five M G as and live ಅಂದ್ಬಿಟ್ಟು ಒಂದು ಬದುಕಿರೋ ನೀನು ಕೊನೆ ಉಸಿರುವರೆಗೂ ತೊಗೋಬೇಕು ಅಂತೇಳಿ, ಎವರಿ ಡೇ ನೈಟ್ ತೊಗೋಬೇಕು ಅಂತೇಳಿದರು. ಅದನ್ನು ತೊಗೋತಾ ಇದ್ದೆ. ಅದನ್ನು ತೊಗೊಂಡು ತೊಗೊಂಡು ಟೂ ತೌಸಂಡ್ ತ್ರೀಲಿ ಆ ಮೆಡಿಸಿನ್ ಕೊಟ್ಟಿದ್ದು ನನಗೆ. ಅದನ್ನು ತೊಗೊಂಡು ತೊಗೊಂಡು ನನಗೆ ಶುಗರ್ ಬಂತು. ನಮ್ಮ ವಂಶದಲ್ಲಿ ಶುಗರ್ ಅನ್ನೋದಿಲ್ಲ. ಗೊತ್ತಾಯಿತು ರೂಟ್ ಕಾಸು ಆ ಮೆಡಿಸಿನಿಂದ ಅಂತ. ಆ ಮೆಡಿಸಿನ್ ಬಿಟ್ಟೆ. ಮೆಡಿಸಿನ್ ಬಿಟ್ಟ ಮೇಲೆ ನನಗೆ ನಿದ್ದೆ ಅನ್ನೋದಿಲ್ಲ. ಅದು ನಿದ್ದೆ ಅನ್ನೋದು ಟೂ ಪಾಯಿಂಟ್ ಫೈವ್ ಇದ್ದಿದ್ದು ಫೈವು ಟೆನ್ಗೋರು ತೊಗೊಂಡ್ರು ನಿದ್ದೆ ಬರ್ತಾ ಇರಲಿಲ್ಲ. ನಾನು ಡಿಸೈಡ್ ಮಾಡಿದೆ, ಇಲ್ಲ ಸಾಯಬೇಕು ಇಲ್ಲ ಬದುಕಬೇಕು ಅಂತ. ಆವಾಗ ನನ್ನ ಯೋಚನೆಗೆ ಇದೇ ಹುಡುಕ್ತಾ ಇದ್ದಾಗ ಗುರುಗಳದ್ದು ಒಂದು ಯೂಟ್ಯೂಬ್ ನೋಡಿದೆ. ಅದರಲ್ಲಿ ಅದ್ಭುತವಾಗಿ ಕೆಲವೊಂದು ರೆಮಿಡೀಸ್ ಸಿಕ್ತು. ಕಲ್ಲರು ಒಂದು ಜಸ್ಟ್ ಮಾರ್ಕ್ ಮಾಡಿಕೊಂಡು ಬ್ಲ್ಯಾಕ್ ಕಲರ್ ಹಾಕ್ಕೊಂಡ್ರೆ ನಿದ್ದೆ ಇಲ್ಲಿ ಅಂತೆಲ್ಲ ತೋರಿಸಿದ್ರು. ಯಾಕೆ ಮಾಡಬಾರ್ದು ಅಂದ್ಬಿಟ್ಟು ಮೆಡಿಸಿನ್ ಅಂತೂ ಬಿಟ್ಟೆ. ಬಿಟ್ಟ ಮೇಲೆ ನನಗೊಂದು ವಾರ ಒಂದು ಫೈವ್ ಮಿನಿಟ್ಸ್ ಅಷ್ಟೇ, ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿದ್ದೆ. ಆದರೆ ನಿದ್ದೆನೇ ಇಲ್ಲ. ಬೆಳಗ್ಗೆನೂ ಟಯರ್ಡ್ ಆಗುತ್ತೆ, ಮಲಗಿದ್ರೆ ಐದೇ ನಿಮಿಷ. ಆ ಒಂದು ವಾರ ಅಂತೂ ಫುಲ್ಲು ಇದಾಗೋಯ್ತು. ಆಮೇಲೆ ನಾನು ಗುರುಗಳದ್ದು ಒಂದೆಲ್ಲ ವೀಡಿಯೋಗಳೆಲ್ಲ ನೋಡಿದ್ಮೇಲೆ ಮರ ಮಾಡಿದ್ಮೇಲೆ ಒಂದು ವಾರ ತುಂಬ ಚೆನ್ನಾಗಾಯಿತು. ಬಟ್ ಒಂದು ವಾರ ತೊಗೊಂಡ್ಬಿಟ್ರೆ ಇದು ಹಿಂಗೆ ಆಗುತ್ತಾ, ಇಲ್ಲಲ್ಲ, ಇದಕ್ಕೆ ಇನ್ನೂ ಏನೋ ಇರಬೇಕಲ್ಲ ಅಂತ ಹೇಳಿದ್ಮೇಲೆ ಪ್ರವೀಣ್ ಗುರುಗಳು ಅಂತ ಮಾಡಿದ್ದಂಥ ಎ ಟಿ ಎಮ್ಮಿಂದು ಕೋರ್ಸು ನಾನು ಕಂಪ್ಲೀಟ್ ಮಾಡಿದೆ. ಅದರಲ್ಲಿ ಕೊಟ್ಟಂಥ ಟಿಪ್ಸು ಮತ್ತೊಂದು ಇದೊಂದು ಎಲ್ಲನೂ ಮಾಡ್ತಾಯಿದ್ದೆ. ನಾವು ಡೈಲಿ ಸೇವಿಸುವಂಥ ಉಪ್ಪು, ಅಕ್ಕಿ, ರಾಗಿ, ಎಣ್ಣೆ, ಹಾಲು ಮತ್ತು ಸಕ್ಕರೆ ಇವೇ ನಮಗೆ ಮೈನು ಇಂಡೈರೆಕ್ಟ್ಲಿ ಪಾಯ್ಸನಸ್ ಫುಡ್ ಅನ್ನೋದು ಗೊತ್ತಾಯಿತು. ನನ್ನ ಮನೆಯಲ್ಲಿ ನಾನು ಮಾಡ್ತಾ ಇರೋದಕ್ಕೆ ಇವತ್ತು ಯಾವುದೇ ಒಂದು ಮೆಡಿಸಿನ್ ಇಲ್ದಿರ, ಯಾವುದೇ ಒಂದು ಸ್ಕೆಚ್ ಪೆನ್ ಇಲ್ದಿರ, ನಿಜವಾಗೂ ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ, ಇದೇ ಟಿಪ್ಸ್ನ ಇದನ್ನೇ ಆಕ್ಯುಪ್ರೆಷರಿಂದ ನಾನು ಮಾಡ್ತಾ ಇದ್ದೀನಿ. ನಾನು ನನಗೆ ಗೊತ್ತಾಗುತ್ತೆ ಇವಾಗ ಈ ಪ್ಯಾ ಕೆ ತ್ರೀ ಎಲ್ಲಿದೆ, ಕರ್ಣ ಇದ್ರದ್ದು ಆ ಚಿಕಿತ್ಸೆ, ಅದನ್ನು ಎಲ್ಲನೂ ತೊಗೊಂಡು ಎಲ್ಲ ಅಡಾಪ್ಟ್ ಮಾಡಾದ್ಮೇಲೆ ಇವೇನು ಇಲ್ದಿರ ಮಾಡಬೇಕಲ್ಲ ಅನ್ನೋ ಒಂದು ಮೆಟ ಮೆಥಡಾಲಜಿಲಿ ನಾನು ಬೆಳಗ್ಗೆ ಐದೂವರೆಯಿಂದ ಇಲ್ಲ ಐದು ಗಂಟೆಯಿಂದ ಎದ್ದು ಏನಿಲ್ಲ, ನನ್ನ ಬಾಡಿಗೆ ನನ್ನ ಫುಲ್ಲು ಪ್ರೆಷರ್ ಮಾಡ್ಕೋತೀನಿ.
ಚಿಕಿತ್ಸೆ,
ಡೀಪು ಪ್ರಾಣಾಯಾಮ ಮಾಡ್ತಾಯಿದ್ದೀನಿ. ಪ್ರಾಣಾಯಾಮದಲ್ಲೂ ತುಂಬ ವೆರೈಟಿಗಳಿದೆ. ಅವ್ರವ್ರ ಬಾಡಿಗೆ ಅವ್ರವ್ರಿಗೆ ತಕ್ಕಂತೆ ಅದು ಮಾಡ್ಕೋಬೇಕು. ಯಾಕೆಂದರೆ ನನ್ನ ಬಾಡಿಗೆ ನಂದು ಸಕ್ಸಸ್ ಆಯ್ತು ಅಂದ್ಬಿಟ್ಟು ನೀವು ಆ ಥರದ್ದಲ್ಲ, ಇದನ್ನು ಗುರುಗಳ ಮುಖೇನನೇ ಕಲಿಬೇಕು ಅಂತೇಳಿ ನಾನು ಒಬ್ಬ ಏಕಲವ್ಯ ಥರ ತನ ನನ್ನ ಬಾಡಿಗೆ ನನ್ನ ಮೈಂಡು ಇದನ್ನು ಸಿಂಕ್ರನೈಸ್ ಮಾಡೋದು ಹೆಂಗೆ ಅಂತ ನಾನು ಮಾಡಿರೋದಕ್ಕೆ ತುಂಬ ಅನುಕೂಲ ಆಗಿದೆ. ಒಂದು ಒಂದಂತ ಹೇಳ್ತೀನಿ, ಈ ಕರ್ನಾಟಕದಲ್ಲಿ ಇದೇ ಥರದ್ದು ಕೋಚರ್ಸು ತುಂಬ ಇದ್ದಾರೆ. ಆದರೆ ಎಕನಾಮಿಕಲ್ಲಾಗಿ ಆಮೇಲೆ ಜಿನಿಯನ್ ಆಗಿ ಮತ್ತೊಂದು ಈ ಥರದ್ದು ಅಂತ ಕೊಟ್ಟಿರೋಂಥ ನಮ್ಮ ಗುರುಗಳಿಗೆ ತುಂಬ ಧನ್ಯವಾದಗಳು.
ನಾವೇನು ಗುರುಗಳಲ್ಲ, ಗುರುಗಳನ್ನ ತಿಂಟಿ.
ಅಲ್ಲ, ಗುರುಗಳು ಅನ್ನೋದು ನೋಡಿ, ಎಲ್ಲರನ್ನೂ ಈ ನಾನಂತೂ ಸಿದ್ಧಾಂತ ನಂಬಿರೋದು ಇಷ್ಟೇ, ಈ ಜಗತ್ತಲ್ಲಿ ಎರಡೇ ಜಾತಿ ಇರೋದು, ಒಂದು ಗಂಡು ಮತ್ತು ಹೆಣ್ಣು. ಅದೇ ಒಂದು ಗಂಡು ಮತ್ತು ಹೆಣ್ಣಿಗೆ ಇರೋದೇ ನಮ್ಮ ಬಾಡಿಯಲ್ಲಿ ಏಳೇ ಆರ್ಗಾನುಗಳು. ಅವ್ರಿಗೂ ಎರಡು ಕಿವಿ ಇದೆ, ನಮಗೂ ಎರಡು ಕಿವಿ ಇದೆ, ಅವ್ರಿಗೂ ಒಂದು ಬಾಯಿ, ನಮಗೂ ಒಂದು ಬಾಯಿ, ಗಂಡಸಿಗೆ ಇನ್ನೇನಿಲ್ಲ. ಜಸ್ಟ್ ಜೆನೆಟಿಕಲಿ ಡಿಫ್ರೆನ್ಸ್ ಇರೋದು. ಆ ಜೆನೆಟಿಕಲಿ ಏನು ಡಿಫ್ರೆನ್ಸ್ ಇದೆ, ನಾನು ಎಮ್ ಬಿ ಬಿ ಎಸ್ದು ನೋಡ್ತೀನಿ, ಗುರುಗಳು ಕೊಟ್ಟಿದ್ದ ಲೆಕ್ಚರ್ಗಳು ನೋಡ್ತೀನಿ, ಮತ್ತು ಇದೇ ಥರದ್ದು ತುಂಬ ಹಲವಾರು ವೀಡಿಯೋಗಳಿದೆ. ಆಯಾ ಲೆವೆಲ್ಲಿಂದ ಆಯಾದನ್ನು ಯಾವುದು ಪಾಸಿಟಿವ್ ಇದೆ ಅನ್ನೋದನ್ನು ನಾನು ಅಡಾಪ್ಟ್ ಮಾಡಿ ಮಾಡ್ಕೊಂಡಿರೋದ್ರಿಂದ ಈ ಇವತ್ತಿನ ಸ್ಥಿತಿಗೆ, ಇವತ್ತಿನ ಗುರುಗಳ ದರ್ಶನದಿಂದ ಈ ಒಂದು ಸರ್ವಿಸ್ಗೆ ನಾನು ಬಂದಿದ್ದು ನನ್ನ ಪೂರ್ವಜನ್ಮದ ಸುಕೃತ, ಆ ಭಗವಂತ ನನಗೆ ಕೊಟ್ಟಿದ್ದ ಪ್ರೇರಣೆ ಅಂತ ಹೇಳಬಲ್ಲೆ ನಾನು. ಇದೊಂದು ತುಂಬ ಅನುಕೂಲ ಆಯಿತು.
ಈ ಈ ಬುಕ್ಕಿಂದ ಏನೇನಾಗ್ಬೋದು ಚೇಂಜಸ್?
ಈ ಬುಕ್ಕಿಂದ ಖಂಡಿತವಾಗೂ ನಿಮ್ಮಲ್ಲಿ ಏನು ಸರ್ವ ರೋಗನೂ ನಿವಾರಣೆ ಆಗುತ್ತೆ, ಯಾವ ಸರ್ವ ರೋಗನೂ ನಿವಾರಣೆ ಆಗುತ್ತೆ. ಅದರಂತ ಕೊಟ್ಟಿರೋಂಥ ಬಿಂದುಗಳು ಮತ್ತು ಕಲರಿಂಗು ಮತ್ತು ಸೀಡ್ಸ್ ಥೆರಪಿ ಮತ್ತೊಂದು ಅದನ್ನು ಮಾಡಿಕೊಂಡು ಬಂದರೆ ಖಂಡಿತವಾಗೂ ಯಾವುದೇ ಲೆವೆಲಲ್ಲಿರೋವಂಥದ್ದನ್ನು ಮಾಡುತ್ತೆ, ಕೆಲಸ ಮಾಡುತ್ತೆ ಅಂತ ನಾನು ಹೇಳಬಲ್ಲೆ. ಇವತ್ತು ನಾನು ಯಾವುದೇ ಒಂದು ಡ್ರಗ್ಸ್ ಆಯಿತು, ಮತ್ತೊಂದಾಯಿತು, ಯಾವುದೇ ಒಂದು ಮೆಡಿಸಿನ್ ಆಯಿತು ತೊಗೋತಾ ಇಲ್ಲ. ಲಾಸ್ಟು ಫೋರ್ ಮಂತ್ಸಿಂದ ನಾನು ಇದನ್ನು ತೊಗೋತಾ ಇದ್ದೆ, ಹೋಮಿಯೋಪತಿ ತೊಗೋತಾ ಇದ್ದೆ, ಅದನ್ನು ನಿಲ್ಲಿಸ್ಬಿಟ್ಟಿದ್ದೀನಿ.
ಆಯ್ತು ಆಯ್ತು ಆಯ್ತು.
ಗುರುಗಳು ಕೊಟ್ಟಿರೋ ವಿದ್ಯೆನ ಖಂಡಿತವಾಗ ನಾನು day by day before food ನಾನೆಲ್ಲ ಪ್ರೆಷರ್ ಮಾಡೇ ನಾನು ಊಟ ಮಾಡ್ತಾಯಿದ್ದೀನಿ, ಅದಂತೂ ಸತ್ಯ.
ನೋಡಿದ್ರಲ್ಲ ವೀಕ್ಷಕರೇ, ಈ ಬುಕ್ಕು ಈಗ ನಾನು ಏನು ಹೇಳಲಿಕ್ಕಾಗಲ್ಲ, ಜಾಸ್ತಿ ಕೋರ್ಸ್ ಸೇರ್ ಅಂತ ಹೇಳೋಕ್ಕಾಗಲ್ಲ.
ಹೌದು, ಇಲ್ಲ ಖಂಡಿತವಾಗೂ
ಈ ಬುಕ್ನ ತೊಗೊಳ್ಬೋದು ನೀವು. ಈ ಬುಕ್ಗೆ ಈ ಮೂರು ಸಾವಿರ ಇದೆ, ಯು ಎಸ್ಗೆ ಹೋದರೆ ಒಂದು ಎಂಟು ಸಾವಿರ ಆಗುತ್ತೆ, ಎರಡು ಸಾವಿರ ಇದಕ್ಕಿದೆ. ನೀವು ಬುಕ್ ಬೇಕಾಗಿದ್ದರೆ ನಂಬರ್ ಕೊಟ್ಟಿರ್ತೇನೆ, ಆ ನಂಬರ್ಗೆ ಮೆಸೇಜ್ ಮಾಡಿ ಅಥವಾ ನಾವು Ayushya Mandalam ಡಾಟ್ ಶಾಪ್ಗೆ ಹೋಗಿ ಬುಕ್ ಮಾಡಿದರೆ ನಿಮ್ಮ ಮನೆಗೆ ಬರುತ್ತೆ. ತುಂಬ ಧನ್ಯವಾದ ಸರ್ ಮಾತಾಡೋದಕ್ಕೆ.
ತುಂಬ. ಹೌದು.